ನಮಸ್ಕಾರ ಸ್ನೇಹಿತರೆ, welcome back to my channel. ನೋಡ್ರಿ, ನಾವು ಇವತ್ತ ಊರಿಗೆ ಹೋಗೋರಿದ್ವು. ಇಲ್ಲಿಂದ ನಾ ವ್ಲಾಗ್ ಚಾಲೂ ಮಾಡಾಕ್ತೇನೆ. ಹೋಗ್ತಾ ಹೋಗ್ತಾ ಒಂದು ದೇವಸ್ಥಾನ ಇತ್ತು, ಅಲ್ಲಿ ದೇವ್ರಿಗೆ ಹೋಗಿದ್ವಿ ನೋಡ್ರಿ ನಾವು. ಇದ ಯಲ್ಲಮ್ಮನ ಗುಡಿ ಇತ್ರಿ ನೋಡ್ರಿ. ಎಲ್ಲಾ ನಮ್ಮ ಹುಡುಗರ ಹೋಗಿ ದೇವ್ರಿಗೆ ಕಾಲು ಬೀಳಾಕ್ತೇವು. ಈಗ ನೋಡ್ರಿ, ನನ್ನ ಮಗಳ ದೇವ್ರಿಗೆ ಹೆಂಗ್ ನಮಸ್ಕಾರ ಮಾಡಾಕ್ತಾಳು. ಆಕಿ ನಮಸ್ಕಾರ ಮಾಡಿ ಹೊರಗ ಹಂಗ ಆಟ ಆಡ್ಕೋತ ಹೋದೇವ್ರಿ. ನೋಡ್ರಿ, ನಾವ ಈಗ ಒಳಗ್ ಹೋಗಿದ್ವಿ ದೇವ್ರ ಗುಡಿ ತಕ. ದೇವ್ರ ಹೆಂಗ ದ ದೇವ್ರ ದರ್ಶನ ಮಾಡ್ಬೇಕಂತ ಹೇಳಿ ನೋಡ್ರಿ. ನಾವ ಇಲ್ಲಿದ ಎಲ್ಲಾ ಮುಗಿಸ್ಕೊಂಡ ದೇವ್ರ ದರ್ಶನ ಎಲ್ಲಾ ಹೊರಗ ಒಂದ್ ಸ್ವಲ್ಪ ಕುಂಡ್ರಬೇಕಂತ ಹೊರಗ್ ಬಂದಿವ್ರಿ. ಹೊರಗ್ ಬಂದ ಒಂದ್ ಸ್ವಲ್ಪ ಅಲ್ಲಿ ಕಟ್ಟೆ ಎಲ್ಲಾ ಇದ್ದು ಕುಂಡ್ರಾಕ ಹೊರಗ್ ಜಾಗ ಇತ್ತು. ಮಂಗಳವಾರ ಇತ್ರಿ ಅನಂತ್ಲೆ ಇವತ್ತ ಒಂದ್ ಸ್ವಲ್ಪ ಜನನು ಬಾಳ ಇದ್ರು. ಅದ್ನೆಲ್ಲಾ ಮುಗ್ಸ್ಕೊಂಡ್ ಮನಿಗ್ ಬಂದಿವು. ಊರಿಗ್ ಯಾಕ್ ಬಂದಿದ್ವಿ ಅಂದ್ರ ಊರಾಗ ಒಂದ್ ಸ್ವಲ್ಪ ಕಾರ್ಯಕ್ರಮ ಐತ್ರಿ, ಬೋರ್ ಶಾಂತಿ ಇತ್ತು ಅನಂತ್ಲೆ ನಾವ್ ಊರಿಗ್ ಬಂದಿದ್ವಿ ನೋಡ್ರಿ. ಅದ್ರದ ಇಲ್ಲಿ ಅಡ್ಗೆ ಎಲ್ಲಾ ತಯಾರ್ ಮಾಡಾಕ್ತೈತಿ. ಈಗ ಹೋಳ್ಗಿ ಎಲ್ಲಾ ಲಟ್ಸಾಕತ್ತಾರಿ, ಹೋಳ್ಗಿ ಮಾಡಾಕ್ತಾರು ನೋಡ್ರಿ. ಹೆಂಗ ಹುಳಿ ಎಲ್ಲಾ ತುಂಬ್ಕೊಂಡ ಹೋಳ್ಗಿ ಮಾಡಾಕ್ತಾರ ಹೇಳಿ ಎಣ್ಣೆ ಹಚ್ಚಿದು ಹೋಳ್ಗಿ ಮಾಡಾಕ್ತಾರ ಇವ್ರ. ಈಗ ತುಂಬ್ಕೊಂಡ ಲಟ್ಸಾಕ್ತಾರ ನೋಡ್ರಿ, ಹೆಂಗ್ ಲಟ್ಸಾಕತ್ತಾರ ಅಂತ ಹೇಳಿ. ಇದನ್ನ ಹಿಂಗ ಲಟ್ಸ್ಕೊಂಡ ಗುಂಡಾಗುತಕ ಸ್ವಲ್ಪ ದೊಡ್ಡದಾಗುತಕ ಲಟ್ಸ್ಕೊತಾರ. ಹಿಂಗ ಲಟ್ಸ್ಕೊಂಡಿದ್ದಾದ್ಮ್ಯಾಗ ಇದೇ ಹಿಟ್ಟು ಹಚ್ಚಿದ್ದು ಬರವಲಾಗಿದ್ದು ಅಂತ ಹೇಳಿ ಎಣ್ಣೆ ಹಚ್ಚಿದ್ದು ಮಾಡಾಕತ್ತಾರ್ರಿ. ಈಗ ನೋಡ್ರಿ ಹೋಳ್ಗೆ ಹೆಂಗ್ ಕಾಣಾಕ್ತೈತಿ ಅಂತ ಹೇಳಿ. ಹೋಳ್ಗೆ ಈಗ ನಮ್ದ ರೆಡಿ ಆಗೈತಿ. ಇನ್ನ ಬೇಯಿಸ್ಕೊಂಡ್ ತಗೋದೈತ್ರಿ ನೋಡ್ರಿ. ಒಲಿ ಮ್ಯಾಗ ಒಂದ್ ತವಿ ಇಟ್ಕೊಂಡಾರು, ತವ್ಯಾಗ ಹಾಕಿ ಬೇಯಿಸ್ಕೊಳಕ್ತಾರ ನೋಡ್ರಿ ಹೋಳ್ಗೆ. ನೋಡ್ರಿ ಈಗ ಹೋಳ್ಗೆ ಹೆಂಗ್ ಕಾಣಾಕ್ತೈತಿ ಅಂತ ಹೇಳಿ. ಈಗ ಒಂದ್ ಕಡೆ ಬೇದೈತ್ರಿ ಹೋಳ್ಗೆ. ನಾವ್ ವಾಪಸ್ ಇದನ್ನ ತಿರುವಿ ಹಾಕೋಬೇಕು. ತಿರುವಿ ಹಾಕೊಳಕ್ತಾರ ನೋಡ್ರಿ ಹೋಳ್ಗೆ. ನೋಡ್ರಿ ಹೆಂಗ್ ಕಾಣಾಕ್ತೈತಿ, ಉಬ್ಬಾಕ್ತೈತಿ ಹೋಳ್ಗೆ. ಇದ ಹಿಂಗ ಎಲ್ಲ ಚೆನ್ನಾಗಿ ಒಂದೊಂದ್ ಹೋಳ್ಗೆ ಉಬ್ತಾವ್ರಿ, ಒಂದೊಂದು ಉಬ್ಬೋದಿಲ್ಲ. ಹಿಂಗ ನಮ್ದು ಹೋಳ್ಗೆ ಅರ್ಧನ ಉಬ್ಬೈತಿ ನೋಡ್ರಿ. ಇದ ಹೋಳ್ಗೆ ಮಾಡ್ಬೇಕಂತ ಹೇಳಿ ಒಂದ್ ಕಿಲೋ ಬ್ಯಾಳೆ ಹಾಕಿದ್ರಿ. ಅದ ನೋಡ್ರಿ ಒಂದ್ ಕಿಲೋ ಬ್ಯಾಳಿದೆಲ್ಲ ಇವ್ರೊಬ್ರು ಮಾಡ್ಯಾರ ಹೋಳ್ಗೆ ನೋಡ್ರಿ. ಈಗೆಲ್ಲ ಬೇಯಿಸ್ಕೊಂಡ್ರು, ಬೇಯಿಸ್ಕೊಂಡ್ ತಗೊಂಡ. ಆದ್ರೆ ಈಗ ಹೋಳ್ಗೆ ನಮ್ದೆಲ್ಲ ರೆಡಿ ಆಯ್ತು ನೋಡ್ರಿ. ಹೆಂಗ್ ಕಾಣಕ್ತೈತೈತ ಹೋಳ್ಗೆ. ಹೋಳ್ಗೆ ರೆಡಿ ಆಗಿದ್ಮ್ಯಾಗ ನೋಡ್ರಿ ಈಗ ಎಲ್ಲ ಹೋಳ್ಗೆ ಎಲ್ಲ ರೆಡಿ ಆಗ್ಯಾವು. ಇನ್ನೊಂದ್ ಸ್ವಲ್ಪ ಮಾಡೋದೈತಿ, ಅದನ್ನೆಲ್ಲ ಮಾಡಿ ಮುಗಿಸಿದ್ಮ್ಯಾಗ ಈಗ ಬೋರಿಗೆ ಶೀರಿ ಉಡ್ಸಾಕ್ತಾರ ನೋಡ್ರಿ. ಅದನ್ನ ಈಗ ತಯಾರು ಮಾಡಿ ತಗೊಳಕತ್ತಾರು, ಹೆಂಗ್ ಉಡ್ಸ್ಬೇಕಂತ ಹೇಳಿ ನೋಡ್ರಿ. ಇವ್ರ ಹೆಂಗ್ ಉಡ್ಸಾಕ್ತಾರ ಅಂತ ಹೇಳಿ ಶೀರಿ. ನಮ್ ಕಡೆ ಎಲ್ಲ ಹಿಂಗ ಉಡಿಸ್ತಾರ ಶೀರಿ ಬೋರಿಗೆ.
ಈಗ ಎಲ್ಲ ನೀರಿ ನೀರ್ಗಿ ಮಾಡಿ ತಗೊಂಡ್ರು. ತಗೊಂಡ ಬೋರಿಗೆ ಉಡಿಸ್ಬೇಕಂತ ಹೇಳಿ ಬೋರ್ ತಕ್ ಬಂದಾರ ನೋಡ್ರಿ. ನಮ್ಮಲ್ಲಿ ಬೋರ್ ಹೊಡ್ಸಿದ್ಮ್ಯಾಗ ಹಿಂಗ ಪೂಜೆ ಮಾಡಿ ಶಾಂತಿ ಮಾಡಿ ನೀರೆಲ್ಲ ಕುಡಿಯಕ್ಕೆ ಯೂಸ್ ಮಾಡ್ತಾರೆ ನೋಡ್ರಿ. ಇಲ್ಲಿ ಹೆಂಗೆ ಹೊಡ್ಸಾಕತ್ತಾರ ಅಂತ ಹೇಳಿ. ಈ ಸೀರೆ ಹಿಂಗ ಸುತ್ತೂರಿಗೆ ತೊಗೊಂಡಾರಿ. ನೀರಿಗೆಲ್ಲ ಮುಂದೆ ಮಾಡ್ಕೊಂಡ ಇನ್ನ ಇಲ್ಲಿ ಕಟ್ಕೊಳ್ಳೋರ್ದಾರು. ಕ ಎದರ್ಲೇರಿ ಕಟ್ಬೇಕಂದ್ರ ಒಂದು ಸೀರೆಲೇನ ಕಟ್ಟೋರ್ದಾರು. ಸೀರೆ ಹೆಂಗಿದ್ರು ಎಕ್ಸ್ಟ್ರಾ ಐತಂತ ಹೇಳಿ ಇಲ್ಲಿ ಮುಂದೆಲ್ಲ ನೀರಿಗೆ ಬಿಟ್ಟ ಅದ್ರಲ್ಲೇನ ಹಿಂದ ಕಟ್ಟಾಕತ್ತಾರ ನೋಡ್ರಿ. ಈಗ ಸೀರೆ ಎಲ್ಲ ಉಡಿಸಿ ಮುಗಿಸಿರ್ ನೋಡ್ರಿ. ಮುಗಿಸಿ ಈಗ ಒಂದು ಕಲ್ ತೊಗೊಂಡಾರಿ ಲಕ್ಷ್ಮಿ ಅಂತ ಹೇಳಿ ಪೂಜೆ ಮಾಡಾಕ. ಲಕ್ಷ್ಮಿಗೆ ಈಗ ಕಲ್ ತೊಳ್ಕೊಳಕತ್ತಾರು. ಕಲ್ ತೊಳ್ಕೊಂಡ ಈಗ ಬೋರಿಗೆ ಏನು ಸೀರೆ ಉಡ್ಸಿರ್ಲ ಅದ್ರ ಮುಂದೆ ಅದನ್ನು ಇಟ್ರಿ. ಅಲ್ಲಿ ಪೂಜೆ ಮಾಡೋರು ಇದ್ದೀವಿ ನಾವು ಅನಂತಲೇ ಅಲ್ಲೇ ಇಟ್ಟರು. ಈಗ ಲಕ್ಷ್ಮಿಗೆ ಈಗ ಲ ದೇವ್ರಿಗೆ ವಿಭೂತಿ ಹಚ್ಚದಾರ ನೋಡ್ರಿ. ವಿಭೂತಿ ಎಲ್ಲ ಹಚ್ಚಿ ಅದಕ್ಕೆ ಅರಿಶಿನ ಕುಂಕುಮ ಹಚ್ಚಿರಿ. ಹಚ್ಚಿಟ್ಟ ಈಗ ಅದ್ರ ಮುಂದೆ ಒಂದು ಕಳಶಿ ಇಟ್ಟಾರ ನೋಡ್ರಿ. ಆ ಕಳಶಿ ಮ್ಯಾಗ ಇಡ್ಬೇಕಂತ ಹೇಳಿ ಒಂದು ತೆಂಗಿನಕಾಯಿ ತೊಳ್ಕೊಂಡು ತೊಗೊಂಡ್ರು ನೋಡ್ರಿ. ತೊಳ್ಕೊಂಡು ತೊಗೊಂಡ ಈಗ ಅದಕ್ಕೂ ಪೂಜೆ ಮಾಡಾಕತ್ತಾರು. ಈಗ ನೋಡ್ರಿ ಕಳಶಿಗೂ ವಿಭೂತಿ ಹಚ್ಚಾಕತ್ತಾರು. ಕಳಶಿಗೆ ಮತ್ತು ತೆಂಗಿನಕಾಯಿಗೂ ಎರಡಕ್ಕೂ ವಿಭೂತಿ ಹಚ್ತಾರೆ ನಮ್ಮ ಕಡೆ ಎಲ್ಲ ಪೂಜೆ ಮಾಡಾಗ. ನಿಮ್ಮ ಕಡೆ ಎಲ್ಲ ಹೆಂಗೆ ಪೂಜೆ ಮಾಡ್ತಾರೆ ಅಂತ ಹೇಳಿ ನೀವು ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿರಿ. ಈಗ ನೋಡ್ರಿ ಹೆಂಗೆ ವಿಭೂತಿ ಹಚ್ಚತ್ತಾರ ಅಂತ ಹೇಳಿ ಅದನ್ನು ಸ್ವಲ್ಪ ಹಸಿ ಮಾಡ್ಕೋತಾರೆ. ವಿಭೂತಿ ಹಸಿ ಮಾಡ್ಕೊಂಡು ಹಚ್ತಾರೆ. ಈಗ ನೋಡ್ರಿ ಹೆಂಗೆ ಹಚ್ಚಿರಂತ. ಇನ್ನು ನೋಡ್ರಿ ಇದ್ರ ಮ್ಯಾಗ ಅರಿಶಿನ ಕುಂಕುಮ ಹಚ್ತಾರು ನೋಡ್ರಿ. ಹಚ್ಚಾಕತ್ತಾರ ಈಗ.
ಈಗ ಕಳಶಿಗೆ ಹಚ್ಚರು. ಕಳಶಿಗೆ ಹಚ್ಚಿದ್ಮ್ಯಾಗ ಈಗ ತೆಂಗಿನಕಾಯಿಗೆ ಹಚ್ಚಕತ್ತಾರ ನೋಡ್ರಿ. ಈಗ ತೆಂಗಿನಕಾಯಿಗೂ ಹಚ್ಚರು. ಇದೆಲ್ಲ ಮುಗಿದ್ಮ್ಯಾಗ ಈಗ ದೇವ್ರದೆಲ್ಲ ಉಡಿ ತುಂಬೋದು ಇರ್ತೈತಿ. ಅದಕ್ಕೆ ನೋಡ್ರಿ ಒಂದು ಬ್ಲೌಸ್ ಪೀಸ್ ತೊಗೊಳಕ್ತಾರು. ಬ್ಲೌಸ್ ಪೀಸ್ ಇದ್ರ ಮುಂದೆ ಇಟ್ಟ ಆ ಉಡಿ ತುಂಬೋದು ಇರ್ತೈತಿ. ಈಗ ನೋಡ್ರಿ ಇಲ್ಲೇ ಇಡ್ತಾರು, ಅದ್ರ ಮುಂದೆ ಹಾಸಾಕತ್ತಾರು ನೋಡ್ರಿ. ಈಗ ಇಟ್ಟರು. ಇದು ಕಳ್ಸಿ ಸ್ವಲ್ಪ ಈ ಕಡೆ ಸರಿಸಿಡಾಕ್ತಾರು. ಇಟ್ರಿ. ಈಗ ನೋಡ್ರಿ ಇದ್ರ ಮ್ಯಾಗ ಎಲ್ಲ ಉಡುಕಿ ಸಾಮಾನು ಇಡೋರ್ದಾರ ಈಗ ಪೂಜೆ ಮಾಡಕ್ಕೆ. ಈಗ ಅದ್ರ ಮ್ಯಾಗ ಈಗ ಎಲೆ ಅದು ಇಟ್ಕೊಂಡ್ರು. ಇಟ್ಕೊಂಡಾದ್ಮ್ಯಾಗ ಎಲ್ಲ ಅದ್ರ ಮ್ಯಾಗ ಬಾಳಿಕಾಯಿ ಇಟ್ಕೊಹಾಕ್ತಾರೆ ನೋಡ್ರಿ. ಈಗ ಬಾಳಿಕಾಯಿ ಇಟ್ಕೊಂಡಾದ್ಮ್ಯಾಗ ಎಲ್ಲ ಉಡುಕಿ ಸಾಮಾನು ಇಟ್ಕೊಳಕ್ತಾರು ನೋಡ್ರಿ. ಅವ್ರ ಉಡುಕಿ ಸಾಮಾನು ಕೊಡಾಕತ್ತಾರ ಒಬ್ರ. ಅದನ್ನ ತೊಗೊಂಡ ಬರ ಬರ ಎಲ್ಲ ಉಡುಕಿ ಸಾಮಾನು ಇಟ್ಕೊಂಡ್ರು ನೋಡ್ರಿ. ಹೆಂಗೆ ಕಾಣಾಕ್ತೈತೆ ಅಂತ ಹೇಳಿ ವಿಡಿಯೋದಾಗ. ಈಗ ಎಲ್ಲ ಇಟ್ಕೊಂಡ್ರು. ಇವ್ರ ಹೂವು ಎಲ್ಲ ಅದ್ರ ಮ್ಯಾಗ ಒಂದೊಂದು ಹೂವು ಇಡ್ಬೇಕಂತ ಹೂವನು ಜೋಡಿಸ್ಕೊಳಕತ್ತಾರು. ಈಗ ನೋಡ್ರಿ ಎಲ್ಲ ಇವರು ಇಟ್ಟು ಮುಗಿಸಿ ಒಂದೊಂದು ಹೂವು ಇಟ್ಕೊಳಕ್ತಾರೆ ಎಲ್ಲದ್ರ ಮ್ಯಾಗ. ಈಗ ಫಸ್ಟ ತೆಂಗಿನಕಾಯಿ ಮ್ಯಾಗ ಮತ್ತು ಮ್ಯಾಗ ದೇವ್ರ ಲಕ್ಷ್ಮಿ ಮ್ಯಾಗ ಇಟ್ರಿ. ಇಟ್ಟ ಎಲ್ಲದ್ರ ಮ್ಯಾಗ ಒಂದೊಂದು ನಿಂಬೆಕಾಯಿ ಇಡತ್ತಾರು. ನಿಂಬೆಕಾಯಿ ಇಟ್ಕೋತ ಹಂಗೆ ಎಲ್ಲದ್ರಾಗ ಜರ ಕಡ್ಲೆಬೇಳೆ ಏನು ನೆನೆ ಹಾಕಿರ್ತಾರಲ್ಲ ಅವು ಕಡ್ಲೆಬೇಳೆನೂ ಎಲ್ಲ ಹಾಕಿರು ಎಲ್ಲದ್ರ ಮ್ಯಾಗ. ಈಗ ಆಚೆ ಕಡೆ ಏನು ಕಳ್ಸಿ ಇಟ್ಟಿದ್ರು ಅದಕ್ಕೂ ಎಲ್ಲ ಪೂಜೆ ಮಾಡ ಪೂಜೆ ಮಾಡಿರಿ. ಅದಕ್ಕೂ ಉಡಿ ತುಂಬಿ. ಈಗ ಈಗ ಬಾಳೆಕಾಯಿ ಏನೇನು ಇಟ್ಟಿರ್ತಾರಲ್ಲ ಇದಕ್ಕೂ ನಮ್ಮ ಕಡೆ ಎಲ್ಲ ಅರಿಶಿನ ಕುಂಕುಮ ಹಚ್ತಾರೆ ಮತ್ತು ಪೂಜೆ ಮಾಡ್ತಾರೆ ನೋಡ್ರಿ. ಈಗ ಇವರು ಎಲ್ಲ ಏನು ಬಾಳೆಕಾಯಿ ಎಲ್ಲ ಉಡಿ ತುಂಬ್ಯಾರು ಅದಕ್ಕೆ ಅರಿಶಿನ ಕುಂಕುಮ ಹಚ್ಕೋತಾರೆ ನೋಡ್ರಿ. ಈಗ ಹಚ್ಕೊಳಕತ್ತಾರು ಅರಿಶಿನ ಕುಂಕುಮ ನೋಡ್ರಿ. ಮ್ಯಾಗೆಲ್ಲ ಒಂದೊಂದು ಬಟ ಕುಂಕುಮ ಹಚ್ತಾರು, ಕೆಳಗೆ ಅರಿಶಿನ ಹಚ್ತಾರೆ. ಹಿಂಗೆ ಬಾಳೆಕಾಯಿಗೂ ಪೂಜೆ ಮಾಡ್ತಾರೆ. ಪೂಜೆ ಮಾಡಿ ಅದ್ರ ಮ್ಯಾಗೆಲ್ಲ ಮತ್ತು ಗುಲಾಬಿ ಹೂ ತೊಗೊಂಡ ಎಲ್ಲಕ್ಕೂ ಒಂದೊಂದು ಗುಲಾಬಿ ಹೂವು ಇಟ್ರಿ. ಇಟ್ಟ ಈಗೇನು ಕಳಶಿ ಪೂಜೆ ಮಾಡಿರ್ಲ ಆ ಕಳಶಿ ಕೆಳಗೆ ಎಲೆ ಹಾಕಿರ್ಲಿಲ್ಲ ಅಂತ ಹೇಳಿ ಎಲೆನೂ ತೊಗೊಂಬರ್ಸಿರಿ. ಮಾವಿನ ಎಲೆ ಮಾವಿನ ಎಲೆ ಹೆಂಗೆ ಇಟ್ಟಾರ ನೋಡ್ರಿ. ಎಲೆ ಇಟ್ಟ ಇದಕ್ಕೂ ಅದ್ರ ಸೈಡ್ ಇಟ್ಟ ಇಟ್ಟರು. ಇಟ್ಟ ಅದ್ರ ಮುಂದೆ ಮತ್ತು ಅದ್ರ ಮ ಕೆಳಗೆ ಅಕ್ಕಿ ಎಲ್ಲ ಹಾಕಿ ಅದನ್ನು ಪೂಜೆ ಮಾಡಿ ಇಟ್ಟರು. ಇದೆಲ್ಲ ಆದ್ಮ್ಯಾಗ ಏನು ಇರ್ತಾರಲ್ಲ ಮುತ್ತೈದೆಯರಿಗೆ, ಮುತ್ತೈದೆಯರಿಗೂ ಎಲ್ಲ ಪೂಜೆ ಮಾಡ್ರು, ಉಡಿ ತುಂಬಿರು. ಉಡಿ ತುಂಬಿ ಎಲ್ಲರಿಗೆ ಊಟಕ್ಕೂ ಕೊಟ್ಟರು. ಅದನ್ನೆಲ್ಲ ನನಗೆ ವಿಡಿಯೋ ಮಾಡ್ಕೊಳಕ್ಕೆ ಆಗಲಿಲ್ಲ. ಇದಕ್ಕೆ ಎಲ್ಲ ಆರತಿ ಮಾಡ್ರು. ಆರತಿ ಮಾಡಿ ಎಲ್ಲ ಮುಗಿಸ್ರಿ. ಎಲ್ಲರೂ ಮುತ್ತೈದೆಯರು ಏನು ಮಂದಿ ಇರ್ತಾರೋ ಅವರೆಲ್ಲ ಬೋರ್ ಶಾ ಬೋರಿಗೆ ಆರತಿ ಮಾಡ್ರು. ಆರತಿ ಮಾಡಿ ಎಲ್ಲ ಅವ್ರದ್ದೆಲ್ಲ ಆರತಿ ಮುಗಿದ್ಮ್ಯಾಗ ಅವ್ರಿಗೆಲ್ಲ ಊಟ ಕೊಟ್ಟರು. ಏನು ಮುತ್ತೈದೆಯರಿಗೆಲ್ಲ ಊಟ ಕೊಟ್ಟ ಎಲ್ಲ ಮುಗಿಸಿ ಇದೆಲ್ಲ ಮುಗಿದ್ಮ್ಯಾಗ ನೋಡ್ರಿ, ಇಲ್ಲಿ ಮನೆ ಮುಂದೆ ಜೆ ಸಿ ಬಿ ಬಂದಿತ್ತು. ಯಾಕಂದ್ರೆ ಇಲ್ಲಿ ಮನೆ ಕಟ್ಟೋರು ಇದ್ರವ್ರ, ಹೊಸ ಮನೆ ಕಡ್ನೂ ಕಟ್ಟೋರು ಅದರು. ಅದಕ್ಕೆ ನೋಡ್ರಿ ಮನೆ ಮುಂದೆ ಜೆ ಸಿ ಬಿ ಎಲ್ಲ ಬಂದ ಎಲ್ಲ ಮನೆ ಸ್ವಚ್ಛ ಮಾಡಾಕ್ತೈತಿ. ಇಲ್ಲಿ ಗಿಡ ಎಲ್ಲ ತೆಗ್ಯಾಕತ್ತಾರು. ಗಿಡ ಎಲ್ಲ ತೆಗ್ದ ಇಲ್ಲೇ ಕಟ್ಟೋದೈತ್ರಿ ಮನೆ ಅನಂತಲೇ ಇಲ್ಲಿದೆಲ್ಲ ಗಿಡ ಎಲ್ಲ ತೆಗೆದು ಸ್ವಚ್ಛ ಮಾಡಾಕತ್ತಾರು. ಇಲ್ಲಿಗೆ ನಾ ವ್ಲಾಗ್ ಎಂಡ್ ಮಾಡಾಕ್ತೀನಿ. Thank you for watching. ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಶೇರ್ ಕಮೆಂಟ್ ಮಾಡಿರಿ ಅಂತ ಹೇಳ್ಕೊತಾ ನಾನು ವ್ಲಾಗ್ ಎಂಡ್ ಮಾಡಾಕ್ತೀನಿ.